ನಮಸ್ಕಾರ ಫ್ರೆಂಡ್ಸ, ಶ್ರೀಶೈಲ ಪಾದಯಾತ್ರೆ ಇವತ್ತ ಹತ್ತನೇ ದಿವಸ. ಇನ್ನೇನ ಒಂದೆರಡು ದಿವಸ ಆದ್ರ ನಮ್ಮ ಜರ್ನಿ ಕಂಪ್ಲೀಟ್ ಆಯ್ತಿ. ಆಂಧ್ರ ಪ್ರದೇಶದಾಗ ಬಂದೇವರು ಒಂದು ನಡಕ, ಆಂಧ್ರ ಪ್ರದೇಶದಾಗ ನಡಕ ನಂದಿ ಕ್ವಾರ್ಟರ್ ಅಂತ. ಈ ಕಡೆ ಹೆಸರೇ ಬೇರೆ ಇರ್ತಾವ್ರಿ, ಕ್ವಾರ್ಟರ ತುಂಬಾ ಅಂತ. ಈ ಕಡೆ ಹೆಸರು ಹೆಸರುಗಳು ಬೇರೆ ಅದಾವು ನೋಡಿ, ಹೆಸರುಗಳು ನೋಡಿ ಅಜಾಬಾತು. ಇಲ್ಲ ಹಿಂದ ಮಜ್ಜಿಗೆ ಕೊಟ್ರು, ಮಜ್ಜಿಗೆ ಅಟ್ಟ ಕುಡ್ದು ಹೊಟ್ಟೆಲ್ಲ ಗಾರ್ ಆತು. ಅದೇ ತರ ಏನ್ ಗಾರ್ ಸಿಗಕ್ಕಿಲ್ಲ. ಈ ಕಡೆ ಬಸ್ಗಳು ನೋಡ್ರಿ ಒಂದ್ ಮಜಾ ಅದಾವ್ರಿ. ನಮ್ ಕಡೆ ಟಿಪ್ಪರ್ಗಳು ಇರ್ತಾವಲ್ಲ, ಟಿಪ್ಪರ್ಗಳು ಹಂಗದಾವು ಬಸ್ಗಳ. ಹಿಂದ ಮ್ಯಾಳು ಬರ ಐತಿ, ಅನ್ನಗಳು ಬರತಾರು. ಇವತ್ತು ಜಲ್ದಿ ಇದ್ದಿದ್ದು ಟಾರ್ಗೆಟ್ ಒಂದ್ ಐವತ್ತು ಕಿಲೋಮೀಟರ್ ಹೊತ್ತು, ಇನ್ನೊಂದ್ ಐದಾರು ಕಿಲೋಮೀಟರ್ ಆದ್ರ ಮುಗೀತು. ಮತ್ತ ನಾವು ಜಲ್ದಿ ಹೋದ ಕಾನ್ಫಿಡೆನ್ಸ್ ಇತ್ತು ನಮ್ಗೆ, ಓವರ್ ಕಾನ್ಫಿಡೆನ್ಸ್ ಆಗಿ ಜರ ಎಲ್ಲ ಟೂಸ್ ಆತು. ಸ್ವಲ್ಪ ಲೇಟ್ ಆಗೈತಿ. ಬಿಸ್ಲಾಗ ಹಂಗ ಬಂದು ಭಾಳ. ನಮ್ಮ ಊರ್ದಿಂದ ಗಾಡಿಗಳು ಬರೋದು, ಆ ಗಾಡಿಗಳು ದುಂಬಡಿ ಹಾಕೋತ್ ಮಾಡ್ಕೋತ ಗಾಡಿ ಬಂದಲ್ಲಿ ಒಂದ್ ಅರ್ಧ ತಾಸು ತರಿ ಅವ್ರ ಕೈಯಾಗ ಕೂಲ್ ಡ್ರಿಂಕ್ಸ್ ಅದ ತರಿಸಿ ಕುಡ್ಕೋತ ಮಾಡ್ಕೋತ ಬಂದು ಜರ ದುಂಬಡಿ ಹಾಕೋತ ಬಂದು ನಮ್ಮ ಕಾನ್ಫಿಡೆನ್ಸ್ ಹೊಳ್ಳಿ ನಮಗೂ ತಿರುಗಿ ಬಿತ್ತು.
ನಮ್ದಪ್ಪ ನಮ್ದು ಮುಧೋಳದ ಕಿಶೋರಿ,
ಯಾವ ಒಬ್ರು ಮುತ್ಯ ಸಿಗ್ತಾರ, ಮುತ್ಯ ಕೇಳೋಣ ಯಾವ ಊರಂತ. ಯಾವ್ರ ಮುತ್ಯ?
ಮುಧೋಳದಲ್ಲಿ ಕಿಶೋರಿ.
ಅಜ್ಜಾದ ಮುಜೋಳ ಆತ, ಕಿಶೋರಿ ಆತ. ನಾ ಎಷ್ಟು ವರ್ಷ ಆತ್ ಬರತ್ತ?
ನಾ ಈಗ ಒಂದ್ ಐದು ವರ್ಷ ಆತ.
ಅಜ್ಜ ನೋಡ್ರಿ ಒಂದ್ ಐದು ವರ್ಷ ಆತ್ ಬರತಾತ. ಎಟ್ಟು ಏಜ್ ಎಟ್ಟ ಅಜ್ಜ ನಿಂಗೆ?
ಅರವತ್ತೈದ.
ಅಜ್ಜಾಗ ನಲ್ವತ್ತ ಐವತ್ತು ವಯಸ್ಸತ್ತ. ಭಾಳ ಅಜ್ಜ ವಯಸ್ಸು ಭಾಳ ಹೋಗೈತೆ ಕಾಣತ್ತ. ಆಗ ಭಾಳ ದುಡ್ದ ಅಂಬಲ್ಲ ಅಜ್ಜ, ದುಡ್ಯಾತ್ಲೆ ವಯಸ್ಸಾದಂಗ ಕಾಣ್ತೈತಿ. ಈಗ ನಂದಿ ಕ್ವಾರ್ಟರ್ಕ್ ಬಂದೇವ್ ನಾವೀಗ. ಹೆಸರು ನೋಡ್ರಿ ಒಂದ್ ಮಜಾ ಅನ್ಸೈತ್ರಿ ಇಲ್ಲಿ.
ಯಾವ್ರಿ? ಕಿಶೋರಿ, ಹೊಸೂರ ಕಿಶೋರಿ. ಅದರಲ್ಲಿ. ನಿಮ್ದು ಯಾವ್ರಪ್ಪ?
ಮತ್ತ ಇಲ್ಲೆಲ್ಲಾ ನಡು ಊರಾಗ ಬಂದೇವ್ ಈಗ. ಏನ್ ಹೇಳ್ಬೇಕು ತಿಳಿವಾತು ನಂಗೂ. ಡೈಲಿ ಅದ ಅದ್ನೇ ಹೇಳೋದ ಅದ್ನೇ ಹೇಳೋದ ಅದ್ನೇ ಹೇಳೋದ, ನಿಮಗೂ ಕೇಳಿ ಕೇಳಿ ಬ್ಯಾಸರ ಆಗತ್ತಿರ್ಬೇಕು. ಅಂದ್ರನು ಒಂದ್ ವಿಡಿಯೋ ಇರ್ಬೇಕಂತ ಮಾಡೀನಿ. ಮಂದಿ ಭಾಳ ಬರೈತಿ, ಮುಂದು ಮ್ಯಾಲ ಭಾಳ ಐತಿ ನೋಡ್ರಿ. ಆಂಧ್ರ ಪ್ರದೇಶದಾಗ ಬಸ್ ನೋಡ್ರಿ ಹೆಂಗದಾವ ಬಸ್. ಟಿಪ್ಪರ್ ಇದಾವ್ರ ನಮ್ ಕಡೆ ಟಿಪ್ಪರ್. ಇದು ಒಂಥರ ಯಾಕೆ ಕಡಕ್ ಐತ್ರಿ. ಎರಡ್ ಮೂರ್ ದಿನ ಆತ್ ನೋಡತ್ತೇವು. ಕೀ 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 ಈಗ ಸತ್ವಾಲ್ದವ್ರೈತೆ ಹಾರ್ನ್ ಬಾರಿಸ್ತಾರು. ಅವ್ರ ಹಂಗ ಬಾರಿಸ್ತಾರೋ ಏನ್ ಗಾಡ್ಯಾಗ ಸತ್ವಾಲ ಏನ್ ಗೊತ್ತಿಲ್ಲ. ಈಗ ಇಲ್ಲೇ ದರ್ಗಾದಾಗ ಬಂದೆವು, ಅವರು ಏನ್ ಮಾಡತ್ತಾರೋ ಅದಕ್ಕೆ ನಂಗೆ ಗೊತ್ತಿಲ್ಲ ಏನ್ ಮಾಡತ್ತಾರೋ. ನೋಡ್ರಿ ಇಲ್ಲ ಗ್ಯಾರೇಜ್ದಾಗ ಎಷ್ಟ್ ಮ್ಯಾಲ ಕೂಡೈತಿ. ಫೈವ್ ಜಿ ಜನ್ರೇಷನ್ ಒಟ್ಟ ತರಾಸ್ಬೇಡ್ರಿ ಈಗ. ಒಟ್ಟ ಬರೀ ಗಾಡಿ ಆತು, ತಿರ್ಗಾಡೋದಾತು, ನಡಿಯೋದ ಏನೋ ಬೇಡ ಐತಿ. ನಮಗ್ ಕುಡ್ಸ್ಕೊಂಡ್ ಹೇಳ್ತಾನು, ಮತ್ ನಂಗೂ ಬೇಯ್ಬೇಡ್ರಿ, ನಾನು ನಾನು ಕುಡ್ಸ್ಕೊಂಡೇನು. ಮತ್ ನೀವನವ್ರ ಏ ನೀ ದೊಡ್ಡ ಸುದ್ದಿದೆ ನೀವನವ್ರ ಅವನ್ನೆಲ್ಲ ಕುಡ್ಸ್ಕೊಂಡ್ ಹೇಳ್ತಾನು. ಯಾಕೋ ಇವತ್ತ ಬಿಸ್ಲಾಗ ಭಾಳ ಬಂದೆವು ಅಂದ್ರೆ ತರಾಸಿಲ್ಲ, ರೂಢಿ ಆಗೈತಿ. ಬಿಸ್ಲಾಗ ಏನ್ ಎಲ್ಲ ರೂಢಿ ಐತಿ ಬಿಡ್ರಿ. ಬಿಸಿಲು ಬಿಸಿಲು ಪೈಲ ಒಂದ್ ಎರಡು ದಿನ ಕಾಲು ನೋಸ್ತೇವಿ, ಬಿಸ್ಲಾಗ ಏನ್ ಅನ್ಸಲ್ಲ. ನಾವು ಕಾನ್ಫಿಡೆನ್ಸ್ಲೆ ಬರಾತ್ಲೆ ಹಿಂದ್ ಬಿದ್ದೆವು, ಹಿಂದ್ ಬರಾತ್ಲೆ ಎಲ್ಲಾ ಮ್ಯಾಳ ಮುಂದ್ ಹೋಗೈತಿ. ನಾವ ಹಿಂದೆ ಆಲ್ಮೋಸ್ಟ್ ನಾವ ಹಿಂದಿರ್ಬೇಕ್ರಿ ಈಗ. ಅಂದ್ರೆ ಏನ್ ಅನ್ಸನಿಲ್ಲ, ನಮ್ಮ ನಮ್ಮ ಕಾನ್ಫಿಡೆನ್ಸ್ ಐತಿ, ನಮ್ ಜಾಗಕ್ಕೆ ಹೋಗ್ತೇವತ್ತ. ಪೈಲ ಒಂದ್ ಎರಡು ದಿನ ಅಂಜಿಕಿತ್ತು, ಹೆಂಗ ಏನಾತ, ಯಾಕ ನಮ್ಮ ನಮಗ ಗೊತ್ತಿರಕ್ಕಿಲ್ಲ. ಈಗೆಲ್ಲ ಗೊತ್ತಾತ್ರಿ. ಅಟ್ಟ ಒಂದ ಈಗಿನ ಜನ್ರೇಷನ್ ಹಂಗಂದ್ರ ಒಂದ ಎರಡು ದಿನ ಆತಾರ, ಮೂರನೇ ದಿನ ತಾನೇ ಎಲ್ಲ ಕಲ್ಕೋತಾರು. ಮುಂದೊಬ್ರು ಅಜ್ಜಾರ ಈಶ್ವರ ತ್ರಿಶೂಲ್ ತುಂಬಾರತ್ತಾರ, ಅಜ್ಜಂಗ್ ಕೇಳ್ರಿ ಯಾವ ಊರತ್ತ ಮುಂದ ಯಾವ್ರ ಮತ್ತೆ
ಮುಂದೆ ಬಳ್ಳಾರಿ ಬಕ್ಕೆಲೆ ಎರಿಂಗಳಿ ಗ್ರಾಮ.
ಇವ್ರು ಹೇಳ ಏನೇನಾತ ನಿಮ್ಮ ನಿಮ್ಮ ಹೆಸರು ಏನ್ ಹೇಳತ್ತ ಅವ್ರಿಗೆ?
ಹ್ಞೂ ನಮ್ಮ ಹೆಸರು ತರಸಾಲಪ್ಪ ಅಂತ. ನಾವು ಎರಿಂಗಳಿ ಹದಿನೈದರಿಂದ ಪ್ರತಿ ವರ್ಷವೂ ಭಜನೆ ಮಾಡ್ಕೊಂಡು ಬರ್ತಾ ಇದ್ವಿ.
ಸರ್ಸೋಲ್
ಈ ವರ್ಷ ನಾಲ್ಕು ಜನ ಬಂದಿದ್ದೇವೆ. ಈಗ ನಾವು ಹೋಗೋದಕ್ಕೆ ಹದಿನೆಂಟು ವರ್ಷ ಆಯಿತು. ಈ ತ್ರಿಶೂಲ ತರೋದಕ್ಕೆ ಹತ್ತು ವರ್ಷ ಆಯಿತು.
ನೋಡ್ರಿ, ಅಜ್ಜನ ಹದಿನೆಂಟು ವರ್ಷ ಪಾದಯಾತ್ರೆ ಮಾಡತಾತ. ಈ ತ್ರ ಮಲ್ಲಯ್ಯನ ತ್ರಿಶೂಲ ಡಮರು ರುದ್ರಾಕ್ಷದ ಒಂದ್ ಹತ್ತು ವರ್ಷ ಕಂಟಿನ್ಯೂ ಒಯ್ಯತಾತ ಅಜ್ಜ. ಈಗ ಅಂತ ಅಜ್ಜ ಈಗ ಬರಾಕತ್ತ ಇದೆ, ನಿಮ್ಗೆ ಏನೇನ್ ಚಲೋ ಆಗೈತೋ ಏನ ಹೆಂಗೇನೋ ನಿಮ್ಮ
ಎಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಐತೆ.
ಮನಿ ಅದ ಹೆಂಗ್ ಚಲೋ ಐತದ?
ಮನೆಯೆಲ್ಲ ಚಲೋ, ಮನೆಗೆ ಎಲ್ಲ ಇದ್ದವರಿಗೆ ಆರೋಗ್ಯವಾಗಿ ಕ್ಷೇಮವಾಗಿ.
ಮನ್ಯಾಗ ಎಲ್ಲಾರು ಆರಾಮದಾರ? ಹಾ
ಅದು ಶ್ರೀಶೈಲ ಮಲ್ಲಿಕಾರ್ಜುನ ಹೋದಲ್ಲಿದ್ದ ಮನಃಶಾಂತಿ ಐತೆ.
ಹಾ
ಯಾವ ಆರೋಗ್ಯ ಏರುಪೇರಿಲ್ಲ. ಎಲ್ಲ ಆರೋಗ್ಯವಾಗಿ ಸುರಕ್ಷಿತವಾಗಿ ಆ ಮಲ್ಲಯ್ಯನ ಆಶೀರ್ವಾದದಿಂದ ಸುರಕ್ಷಿತವಾಗಿ ಇದೀವಪ್ಪ.
ನೋಡ್ರಿ, ಅಜ್ಜ ಬಿ ಹೇಳತ್ತ ಮಲ್ಲಯ್ಯ ಬಂದಾನ ಏನು ಕಡಿಮೆ ಇಲ್ಲ, ಮನ್ಯಾಗೂ ಎಲ್ಲ ಆರಾಮದಾರು, ಮನಿನೂ ಚಲೋ ಐತಿ, ಎಲ್ಲ ಆರಾಮ ಐತಿ. ಖರೆ ಅಜ್ಜಂದ್ ಎಕ್ಸ್ಪೀರಿಯನ್ಸ್ ಭಾಳ ಐತ್ರಿ. ಹದಿನೆಂಟು ವರ್ಷ ಆತತ ಅಜ್ಜ ಬರಾಕತ್ತ. ಇದು ದೊಡ್ಡ ವಿಷಯ ಐತಿ. ಕಂಟಿನ್ಯೂ ಹದಿನೆಂಟು ವರ್ಷ ಅದನ್ನ ಅದೇನ್ ಸಾದಾ ಅಲ್ರಿ. ನೋಡ್ರಿ, ಇಲ್ಲ ಯಾವ್ದೋ ಒಂದು ಗುಡಿ ಐತ್ರಿ. ಗುಡಿಯಾಗ ಹೋಗಾಕ ಟೈಮ್ ಎಲ್ಲ ಕತ್ಲಾಗೈತಿ, ಇವಾಗ ಸಂಜೆ ಆಗೈತಿ. ನಮಗೂ ಲೇಟ್ ಐತಿ ಹೋಗಾಕ, ಏನ ಐತಿ. ಇನ್ನೊಂದ್ ಎರಡು ದಿನ ರೀ, ನಾವು ಇನ್ನೊಂದ್ ಎರಡು ದಿನ ಮತ್ತ ಶ್ರೀಶೈಲ ತಲುಪ್ತೇವು. ಶ್ರೀಶೈಲ ತಲುಪಿ ಅಲ್ಲಿಂದ ಆರು ದಿನ ಮಜಾ ಮಾಡಿ ಮೂರನೇ ದಿನಕ್ಕ ಮತ್ತ ಮನಿ ಹೋಗಾಕ ಮಕ್ಳೈತ್ರಿ. ಅಂದ್ರ ಈ ಕಡೆ ವಾತಾವರಣ ಚಲೋ ಐತಿ ಖರೆ, ಇದೇನ್ ನಮಗ ಅಷ್ಟ ಕಾಸ್ ಅನಸ್ಲಿಲ್ರಿ ಈ ಕಡೆದ. ಎಷ್ಟ್ ಮಾಡ್ರಿ ಬಿ ನಮ್ಮೂರ್ ನಮ್ಗ ಪಾಡ, ನಮ್ಮತನ ಅದು ನಮಗ ಒಂದ್ ಸ್ವಲ್ಪ ಇರ್ಬೇಕ್ರಿ. ಅಲ್ಲಿ ಮನ್ಯಾಗ ಊರಾಗಿದ್ದಾಗ ಹೆಂಗ್ರಿ ಇರವಲ್ಲು, ಹೊರಗ್ ಬಂದಾರೆ ನಮ್ಮತನ ಅದ್ ನಾವು ನಮಗ್ ಬೇಕು. ಯಾಕಂದ್ರ ನಮ್ಮತನ ಇದ್ರ ಅದ ನಮ್ಮನ್ನ ಎಲ್ಲೂ ಹಿಂದ್ ಬೀಳೋಂಗಿಲ್ಲ. ಮತ್ತ ಅಟ್ಟ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಬಿ ಇರ್ತೈತ್ರಿ ಅಂತ ಹೇಳ್ತಾ ಇವತ್ತ ಇಲ್ಲಿ ಟ್ರಾಫಿಕ್ ಭಾಳ ಐತಂತ ಹೇಳ್ಕೊತ ಇವತ್ತಿನ ವಿಡಿಯೋ ಮುಗಿಸ್ತಾನ್ರಿ. ನಮಸ್ಕಾರ ರೀ. ನೆಕ್ಸ್ಟ್ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ.